ಮೀನು ಹಾಕಿದ ಮೇಲೆ ಒಂದ್ಸಲಿ ಮಿಕ್ಸ್ ಮಾಡಬೇಕು ಅಷ್ಟೇ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಳ್ಳೆ ಒಂದು ಮೀನಿನ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂದರೆ, ನೋಡಿ, ನಾನು ಮಿಕ್ಸಿ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಕಾಳುಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ತೆಂಗಿನ ತುರಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು 2 ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹುಣ್ಸೆಹಣ್ಣನ್ನು ಹಾಕಿದ್ದೀನಿ. ಇವಾಗ ಈ ಮಸಾಲೆ ಎಲ್ಲ ರುಬ್ಕೊಂಬಿಟ್ಟು ಬರ್ತೀನಿ. ಮತ್ತು ಸಾಂಬಾರು ಮಸಾಲ ಹಾಕ್ಕೊಂಬಿಟ್ಟು ಇದನ್ನು ರುಬ್ಕೊಂಬಿಟ್ಟು ಬರ್ತೀನಿ. ಬನ್ನಿ ಇವಾಗ. ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ರುಬ್ಕೊಂಬಿಟ್ಟು ಬಂದಿದ್ದೀನಿ. ಇವಾಗ ಒಂದು ತಪ್ಪಲಿ ಇಟ್ಟಿದ್ದೆ, ಕಾದಿದೆ ಅದು, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ರುಬ್ಬಿರೋದು ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆ ಸೇರಿಸ್ತಾ ಇದ್ದೀನಿ. ನಾನು ಏನು ರುಬ್ಬಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಫಸ್ಟೇ ನಿಮಗೆ ತೋರಿಸಿದ್ದೀನಿ. ಮತ್ತು ಆ ರುಬ್ಬಿರೋ ಮಸಾಲೆ ಒಳಕ್ಕೆ ಇದು ಸಾಂಬಾರು ಪುಡಿ. ಇದನ್ನು ಹಾಗೆ ರುಬ್ಬಾರು ಹಾಕ್ಬೋದು, ಇಲ್ಲ ಹಾಗೇನೂ ಹಾಕ್ಬೋದು. ನಾನು ಹಾಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಹುಣಸೆ ರಸನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಸಾಂಬಾರು ಚೆನ್ನಾಗಿ ಮಳ್ತಾ ಇದೆ. ಈ ಟೈಮಲ್ಲಿ ನಾನು ಮೀನು ಸೇರಿಸ್ತೀನಿ. ನೋಡಿ, ಮೀನ ತೊಳ್ಕೊಂಬಂಡು ತೊಗೊಂಬಿಟ್ಟು ಬಂದಿದ್ದೀನಿ. ಮೀನು ಹಾಕಿದ ಮೇಲೆ ಒಂದ್ಸಲಿ ಮಿಕ್ಸ್ ಮಾಡಬೇಕು ಅಷ್ಟೇ, ಮತ್ತೆ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು.
ಇವಾಗ ಇದು ಒಂದು 5 ನಿಮಿಷ ಸಾಂಬಾರನ್ನ ಕುದಿ ಹತ್ತಿಸ್ಬಿಟ್ಟು ಸ್ಟವ್ನ ಆಫ್ ಮಾಡ್ತೀನಿ. ಇವಾಗ 11 ಗಂಟೆ ಆಗೈತೆ. ನಾನು ಮೀನಿನ ಸಾಂಬಾರು ತೋರಿಸಿದ್ನಲ್ಲ ನೋಡಿ, ಇಲ್ಲಿ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಮೇಲ್ಗಡೆ ಪ್ಲೇಟ್ ಮುಚ್ಚಿಲ್ಲ. ಪ್ಲೇಟ್ ಮುಚ್ಚಿದರೆ ಮೀನೆಲ್ಲ ಫುಲ್ಲು ಬೆಂದೋಗ್ಬಿಡ್ತವೆ ನೋಡಿ. ಕಾವಿಗೆನೆ ಒಂಥರ ಚೆನ್ನಾಗಿ ಇದಾಯ್ತವೆ, ಅಂದರೆ ಫುಲ್ಲು ಬೆಂದು ಮುಳ್ಳು ಬಿಟ್ಕೊಳ್ಳೋದಿಲ್ಲ, ಸಾಂಬಾರೊಳಗೆಲ್ಲ ಮುಳ್ಳು ಬಿಟ್ಕೊಳ್ಳೋದಿಲ್ಲ. ಅದಕ್ಕೆ ನಾನು ನೋಡಿ ಪ್ಲೇಟ್ ಮುಚ್ಚಿಲ್ಲ, ಇಲ್ಲೇ ಇದ್ದೀನಿ, ಏನು ಬೀಳಲ್ಲ ಇಲ್ಲಿ, ನೋಡಿದ್ದೀನಿ ನಾನು. ಇವಾಗ ಸಾಂಬಾರು ರೆಡಿ ಆಯಿತು. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟಾರ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೈಟ್ 8 ಗಂಟೆ ಆಗೈತೆ. ಇವಾಗ ಅಡುಗೆ ಏನು ಮಾಡಿದ್ದೀನಿ ಅಂತ ಅಂದರೆ, ನಾನು ಮೀನಿನ ಸಾಂಬಾರಿತ್ತು ನೋಡಿ, ಇಲ್ಲಿ ಸಾಂಬಾರು ಬಿಸಿ ಮಾಡಿದ್ದೀನಿ ಇಲ್ಲಿ ತಪ್ಪಲಿಲೆ ಮೀನಿನ ಸಾಂಬಾರು. ಮೀನು ಮಧ್ಯಾಹ್ನನೇ ಖಾಲಿ ಆಯಿತು, ಬರೀ ಸಾಂಬಾರಿದೆ. ಮಧ್ಯಾಹ್ನ ಅಂತ ಅಂದರೆ ಇಬ್ಬರು ನೆಂಟರು ಬಂದಿದ್ದರು, ಅದಕ್ಕೆ ಮೀನಿನ ಸಾಂಬಾರಿದೆ. ಬೆಳಗ್ಗೆ ಸಾಂಬಾರು ಮಾಡಿದೆ, ಎಷ್ಟು ಒಂದು 10 ಗಂಟೆಲೂ ಸಾಂಬಾರು ಮಾಡಿದೆ ನಾನು. ಮಧ್ಯಾಹ್ನ ನೆಂಟರು ಬಂದರು, ಹಾಗಾಗಿ ಪೀಸ್ ಖಾಲಿ ಮೀನಿಂದು. ಮತ್ತು ಸಾಂಬಾರಿಗೆ ಕುಕ್ಕರಲ್ಲಿ ರೈಸ್ ಮಾಡಿಟ್ಟಿದ್ದೀನಿ. ಮತ್ತು ನಮ್ಮ ಸಣ್ಣ ರಾಮ ಏನು ಮಾಡ್ತಿದ್ದಾನೆ ಅಂತ ಅಂದರೆ, ಅಲ್ಲೋಡಿ ಅಲ್ಲಿ ಗೋಣಿ ಚೀಲದ ಮೇಲೆ ಮಲಗಿದ್ದಾನೆ. ರಾಮ ರಾಮ. ಫ್ರೆಂಡ್ಸ್, ಹಾಗೇನೆ ಇವನನ್ನ ಈಚೆ ಕಟ್ಟಾಕ್ತಾ ಇಲ್ಲ, ಒಳಗಡೆನೆ ಇನ್ನೂ ಚಿಕ್ಕ ಮರಿ ಅಂತ ಅಂದ್ಬಿಟ್ಟು ಒಳಗಡೆನೆ ಇರಕ್ಕೆ ಬಿಡ್ತೀನಿ. ಅದೇನು ಮಾಡುತ್ತೆ ಅಂದರೆ ಒಳಗಡೆನೆ ರೀಸಸ್ ಮಾಡ್ತದೆ, ಒಳಗಡೆನೆ ಬಾತ್ರೂಮ್ಗೆ ಹೋಯ್ತದೆ. ನನಗಂತೂ ಅದೊಂದು ಬಾಚ್ ಹಾಕೋದೆ, ಕ್ಲೀನ್ ಮಾಡೋದೇ ಆಗುತ್ತೆ. ಅದಕ್ಕೆ ಇವತ್ತು ಯಜಮಾನ್ರಿಗೆ ಹೇಳಿದ್ದೀನಿ ನಾನು, ಆಚೆ ಒಂದು ಚೈನ್ ತಗೊಂಬನ್ನಿ, ಆಚೆ ಕಟ್ಟಾಕೋಣ ಅಂತ ಅಂದ್ಬಿಟ್ಟು. ಆಚೆ ಗೋಣಿ ಚೀಲ ಹಾಕ್ಬಿಟ್ಟು ಕಟ್ಟಾಕಿದ್ರೆ ಈ ಜಗ್ತಿ ಮೇಲೆ ಇರುತ್ತೆ, ಇಲ್ಲೇ ಬಾತ್ರೂಮ್ಗೆ ಹೋಗ್ಕೊಳ್ಳುತ್ತೆ, ಇಲ್ಲೇ ರೀಸಸ್ ಮಾಡುತ್ತೆ. ನನಗಂತೂ ಬೆಳಗ್ಗೆಯಿಂದ ಎಷ್ಟು ಸಲ ಕ್ಲೀನ್ ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಹಾಲು ಕುಡಿಯುತ್ತೆ, ಇನ್ನೂ ಅನ್ನ ತಿನ್ನೋದು ಪಾಠ ಆಗಿಲ್ಲ, ಬರೀ ಹಾಲು ಕುಡಿಯುತ್ತೆ. ಇವಾಗ ಏನು ಮಾಡಿದ್ದೆ ಅಂದರೆ, ಸಂಜೆ ನಾನು ಆಚೆ ಏನೋ ಕೆಲಸ ಮಾಡ್ತಾಯಿದ್ದೀನಿ. ನಾನು ದೋಸೆಗೆ ಅಂತ ಅಕ್ಕಿ ನೆನೆ ಹಾಕಿದ್ದೆ. ಹೋಗ್ಬಿಟ್ಟು ದೋಸೆ ಅಕ್ಕಿ ನೆನೆ ಹಾಕಿದ್ನಲ್ಲ ಬೂಶಿ, ಅದ್ರೊಳಗೆ ಹೋಗಿ ಬಿದ್ದೋಗ್ಬಿಟ್ಟೈತೆ. ಬಿದ್ದುಬಿಟ್ಟು ಎದ್ಬಿಟ್ಟು ಬಂದೈತೆ. ಆ ತಟ್ಟೆ ಮುಚ್ಚಿದ್ದೀನಿ ನಾನು, ಹಂಗಾದ್ರೂ ಇದು ಹೋಗಿ ಅದು ಹೆಂಗೆ ಅದ್ರೊಳಕ್ಕೆ ಬೀಳ್ತು ಅಂತಲೇ ಗೊತ್ತಿಲ್ಲ. ಬಿದ್ದುಬಿಟ್ಟು ಎಲ್ಲ ಕೆಳಗೆ ಹರಿದ್ಬಿಟ್ಟು ಹೆಜ್ಜೆ ಇಕ್ಕೊಂಡು ಎಲ್ಲ ಅಡುಗೆ ಮನೆಯಿಂದ ಈಚೆ ಬಂದೈತೆ. ಒಂದು ಅದೇ ಕೊಟ್ಟೆ, ನನಗೆ ಕೋಪ ಬಂದ್ಬಿಡ್ತು. ಅಕ್ಕಿ ಒಳಗೆಲ್ಲ ಹೋಗ್ಬಿಟ್ಟು ಬೆಳಗ್ಗೆ ಅಕ್ಕಿ ನೆನೆ ಹಾಕಿದ್ದೆ ದೋಸೆಗೆ ಅಂತ ಅಂದ್ಬಿಟ್ಟು, ಸಂಜೆ ನಾನೇನೋ ಹೊರಗಡೆ ಕೆಲಸ ಮಾಡ್ತಾಯಿದ್ದೀನಿ, ಹೋಗ್ಬಿಟ್ಟು ಆ ಥರ ಮಾಡಿತ್ತು. ಅದಕ್ಕೆ ನಾನು ಒಂದು ಅದೇ ಕೊಟ್ಟೆ ನೋಡಿ, ಮಲಗೈತಲ್ಲಿ.
ಒಂದು ಅದೇ ಕೊಟ್ಟೆ ಕೋಪ ಬಂದ್ಬಿಡ್ತು ಸಖತ್ತು. ಒಳಕ್ಕೆ ಹೋಗಿ ನಾ ಇಲ್ಲಿ ಬಿಟ್ಟಿರ್ತೀನಿ, ಅದು ಸೀದಾ ಅಡುಗೆ ಮನೆ ಒಳಗೆ ಹೋಗಿ ಎಲ್ಲ ಏನೇನು ಇಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು ಎಲ್ಲನೂ ಹೋಗೋಗಿ ಮೂಸೋದು ನಿಕ್ಕೋದು ಎಲ್ಲ ಮಾಡ್ತದೆ. ಅದಕ್ಕೆ ಸಿಟ್ಟು ಬಂತು. ಅದಕ್ಕೆ ಇವತ್ತು ಯಜಮಾನ್ರಿಗೆ ಹೇಳಿದ್ದೀನಿ ಆಚೆ ಕಟ್ಟಾಕಿ ನೀವು ಅಂತ ಅಂದ್ಬಿಟ್ಟು. ಅದಕ್ಕೆ ಚೈನ್ ತತ್ತೀನಿ ಅಂತ ಹೇಳಿದ್ದಾರೆ. ಹೊರಗಡೆ ತೋರಿಸ್ತೀನಿ ನಾನು ನಿಮಗೆ. ಹೊರಗಡೆ ಫುಲ್ಲು ಕತ್ಲೆ. ಆಮೇಲೆ ನೆಕ್ಸ್ಟು ಈ ಕಡೆನೂ ಫುಲ್ಲು ಕತ್ಲೆ. ಇವತ್ತಂತೂ ಬಟ್ಟೆ ಎಷ್ಟಿತ್ತು ಅಂತ ಅಂದರೆ ನೋಡಿ ಫುಲ್ಲು. ನಾನು ಬೆಳಗ್ಗೆ 9 ಗಂಟೆಲಿ ಕೂತ್ಕೊಂಡಳು ಬಟ್ಟೆ ತೊಳೆಯೋಕ್ಕೆ. 12, 12:30 ಆಯಿತು ಬಟ್ಟೆ ತೊಳೆದು ಎದ್ದೇಳೋ ಅಷ್ಟರೊಳಗೆ. ನಮ್ಮ ಹಸ್ಬೆಂಡೇ ಎಷ್ಟು ಜೊತೆ ಬಟ್ಟೆ ಇದೆ ಅಂದರೆ 10 ಜೊತೆ ಬಟ್ಟೆ ಇದೆ. ನಾನು 10 ದಿನ ಆಗೈತೆ ಬಟ್ಟೆ ತೊಳೆದು ಅಂತಲೇ ಗೊತ್ತಾಗ್ತಾ ಇಲ್ಲ. ತೊಳಿತಾನೆ ಇರ್ತೀನಿ. ನೋಡಿದ್ರೆ 10 ಜೊತೆ, ಯಜಮಾನ್ರದ್ದೇ 10 ಜೊತೆ ಬಟ್ಟೆ ಇತ್ತು. ಫ್ರೆಂಡ್ಸ್, ಹಾಗೇನೆ ಸ್ವಲ್ಪ ಹುಷಾರಿರಲಿಲ್ಲ, ಆಸ್ಪತ್ರೆಗೆ ಅಂತ ಹಿರಿಸವೆಗೆ ಹೋಗ್ತಾ ಇದ್ದೆ. ಯಜಮಾನ್ರೆ ಕರ್ಕೊಂಡು ಹೋಗ್ತಾ ಇದ್ರು ಇವತ್ತು. ಅವರಿಗೆ ಸ್ವಲ್ಪ ಹಿರಿಸವೆಲಿ ಕೆಲಸ ಇತ್ತು. ಸ್ವಲ್ಪ ಕೊಡಕೆ ರೆಡಿ ಮಾಡ್ಸೋಣ ಅಂತ ಅಂದ್ಬಿಟ್ಟು ಸೀಟು ಕಬ್ಬಣ ತೊಗೊಂಬರಕ್ಕೆ ಅಂತ ಅವರು ಸಹ ಹಿರಿಸವೆಗೆ ಹೊರಟಿದ್ರು. ನಾನು ಅವ್ರ ಜೊತೆ ಆಸ್ಪತ್ರೆಗೆ ಹೋಗ್ತಾ ಇದ್ದೆ. ನೋಡಿ, ಇದೇನೇ ಹಿರಿಸಾವೆ ಎಂಟ್ರೆನ್ಸ್ ಇದು. ಹಿರಿಸಾವೆ ಪೊಲೀಸ್ ಸ್ಟೇಷನ್ ಮುಂದೆ ಹೋಗ್ತಾ ಇದ್ದೀವಿ.
ಮನ್ಗೊಂದು ಅಲ್ಲ
ಫೋಟೋ ತಕೊಂಡೋಗ್ಬಿಡಿ.
ಹಾ.
ಹಿಡ್ಕೊಂಡೋಗಿ ತೋಟಕ್ಕೆ ಸಾಕೋದು.
ಹಿಡ್ಕೊಂಡ್ ಗಂಡ್ ಮರಿ.
ಫ್ರೆಂಡ್ಸ್, ಹಾಗೇನೆ ಆಸ್ಪತ್ರೆ ಎದುರುಗಡೆ ಒಂದು ನಾಯಿ ಮರಿ ಓಡಾಡ್ತಾ ಇತ್ತು. ಅದಕ್ಕೆ ಅದನ್ನ ಇಟ್ಕೊಂಡು ಯಜಮಾನ್ರು ನಿಂತಿದ್ರು.
ನಡೆ ಊರಿ. ನೋಡಕ್
ಪಾಠ ಮಾಡ್ತಾನ.
ಎಲ್ಲ ಬಂದ್ರೆ
ತಿಂತೈತಾ?
ಮಲ್ಲೊಂದ್ ಐತೆ, ಇನ್ನೊಂದ್ ಸಣ್ಣ ಮರಿ ಹಿಡ್ಕೊಂಡ್ ಹೋಗಿದೀನಿ.
ಫ್ರೆಂಡ್ಸ್, ಹಾಗೇನೆ ಯಜಮಾನ್ರು ಸೀಟು ಕಬ್ಬಣ ನೋಡ್ತೀನಿ ಅಂತ ಹೋದ್ರು. ನಾನು ಆಸ್ಪತ್ರೆಗೆ ತೋರಿಸ್ಕೊಂಡು ಆಸ್ಪತ್ರೆ ಎದುರುಗಡೆ ಕುಂತಿದ್ದೆ. ನೋಡಿ, ಇದೇನೆ ಸೀಟು ಕಬ್ಬಣ ತಗೊಳ್ತಾ ಇದ್ದಿದ್ದು ಅವರು.
ಹಾಂ ಫ್ರೆಂಡ್ಸ್, ಹಾಗೇನೆ ಹಿರಿಸವಿಂದ ಬಂದು ಯಜಮಾನ್ರು ಅಲ್ಲೇ ಒಂದು 4 ಹಣ್ಣಿನ ಗಿಡ ತೊಗೊಂಬಂದಿದ್ರು, ಅದನ್ನ ನೆಡ್ತಾಯಿದ್ರು. ಇಲ್ಲಿಗೆ ನೆಲ್ಲಿಕಾಯಿ ಗಿಡ ನೆಡ್ತೀಯಾ? ಇದು ದಾಳಿಂಬೆ ಗಿಡ, ಇದೆಲ್ಲ ಹಣ್ಣಿನ ಗಿಡ ಎಲ್ಲ ಒಂದೇ ತವ ಬರೋ ಥರ ನೆಡು.
ಎಲ್ಲ ಏಕ.
ಏಕವ.
ನೀನು ಏಕ ತಿನ್ಬೋದು ಆ ಕಡ್ಕೊಂಡು.
ಕಟ್ಟಾಡ್ಕೊಂಡು ತಿನ್ಬೋದು. ಇಲ್ಲಿ ಇದು ಇದು
ಒಂದು 2 ವರ್ಷ ಕಾಪಾಡ್ಬೇಕಷ್ಟೆ.
ನೆಲ್ಲಿಕಾಯಿ ಗಿಡ, ದಾಳಿಂಬೆ ಗಿಡ, ಆಮೇಲೆ ಅವು ಇವು ಎಂಥವು ಸಪೋಟ.
ಹಸಿ ತಪ್ಪ ಥರ
ಇಲ್ಲೋಡಿಲ್ಲಿ ಇಲ್ಲಿಗೆ ಓಡ್ ಬಂದ.
ಇನ್ನೊಬ್ರು ಬಂದರು.
ಕಾಲು ಕಿತ್ತೀಯ. ಹಿರಿಸವೆಯಿಂದ ಬಂದ ನಮ್ಮ ಮನೆ.
ನೋಡಿ ಇಲ್ಲಿ ಯಾವ್ಯಾವ ನಮ್ಮ ಜಮೀನಲ್ಲಿ ಹೆಂಗೆ ಯಾರು ಹಿಂಗಿರ್ಬೇಕು.
ಇಲ್ಲ ಇಲ್ಲ ತೋರ್ಸು. ಇರು.
ನಮ್ಮ ಮಿತ್ರ
ಎರೆಹುಳು, ರೈತನ ಮಿತ್ರ ಎರೆಹುಳು.
ಓನವ ಶೇಡ್ ಬಾ. ಏನಿಲ್ಲಿ ಏನು ಬಿಡು, ನಾನು ತೆಗಿತೀನಿ.
ಹಿರಿಸವೆಯಿಂದ ಬಂದ ನಮ್ಮ ಅಣ್ಣ.
ಒಂದು ಅನ್ನದ ದ್ರೋಣ ಎಲ್ಲಿತ್ತು ಒಂದು ಏನೋ.
ಫಸ್ಟೇ ಇವನು ಸಿಕ್ಕಿದ್ರೆ ಅವನು ತತ್ತ ಇರಲಿಲ್ಲ ಅಲ್ವಾ?
ಯಾರ್ಯಾರು ಅನ್ನದ ದ್ರೋಣ ಎಲ್ಲ ಐತಲ್ಲ.
ಆಡೆಲ್ಲ
ನೋಡ ಅಲ್ಲೇ ಹೋಗು.
ಅಲ್ಲೇ ಮೇಯ್ತಾ ಬದಿನಲ್ಲೆಲ್ಲ ಹೂವೆ. ಇದು ಜಾಸ್ತಿ ಅಗಲ ಆಯ್ತದೇನಲ್ವ ನೆಲ್ಲಿಕಾಯಿ ಗಿಡ? ನೆಲ್ಲಿಕಾಯಿ ಗಿಡ ಜಾಸ್ತಿ ಅಗಲ ಆಯ್ತದೇನ, ದೊಡ್ಡದಾಯ್ತದೇನ,
ಅದು ಒಂಥರ ಇದಾದಂಗೆ ಅದು ಇವು ಕಾಡಿನಲ್ಲಿ ಅಂತಪ್ಪ.
ಮೇಯಕ್ಕೆ ಹೋಯ್ತದೇನೋ. ಕಾಡು ನೆಲ್ಲಿಕಾಯಿ ಚಂದ, ಕಾಡು ನೆಲ್ಲಿಕಾಯಿ
ಅದೇ ಗುಂಡೂರ್ಗಿರ್ತಾವಲ್ಲ ಅವು.
ದಪ್ಪಗೆ ಬರ್ತಾವಲ್ಲ ಅವು.
ಅದನ್ನು ತಿಂದೇ ಇಲ್ಲ ಒಂದ್ಸಲಿ.
ತಿಂದಿಲ್ಲ, ಚೆನ್ನಾಗಿರುತ್ತೆ.
ನಾನು ಸಣ್ಣಲ್ಲಿ ತಿಂದೀನಿ.
ಕಾಡು ನೆಲ್ಲಿಕಾಯಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅಂದರೆ ಅವು ತಂಪಂತೆ, ತಲೆಗೆಲ್ಲ ಹಾಕತ್ತಾರೆ ನೋಡು, ಏರ್ ಕೂದಲಿಗೆಲ್ಲ ಹಾಕತ್ತಾರೆ ಕಾಡು ನೆಲ್ಲಿಕಾಯಿ.
ಇವತ್ತು ಒಳ್ಳೆ ಇದು ಸಣ್ಣಲ್ಲಿ.
ಓ ತೆಂಗಿ ಸಸಿಗೆ ಹಾಕೊಳ್ಳೋ ಕಣಪ್ಪ ಬಾಯಿ ಹಲೆಯ.
ಹೈ ಅಲ್ಲೇ ಕುಂತು.
ಏಯ್ ಇವು ಆಡು ಹೊಸಲ್ಲ. ಏಯ್ ಚು ತಂಗಿ ಸಸಿ ಬಂದಿದ್ದೆ ನಾನು, ಹೊಸ ತಿಂದೈತೆ ಅಂತ ಓಡ್ಬೋತೀನಿ ನೋಡಿರ ಅವರು. ಇಲ್ವದಾನ ಕೆಂದ ಕೆಂದ ಅಂತ ಕರಿ ಅವನ್ನ. ಕೆಂದ ಅವನು ರಾಮ, ಇವನು ಕೆಂದ, ಇಬ್ರು ಒಂದೇ ಕಲರ್ ಅವ್ರಿ. ಕೆಂದ ಕೆಂದ ಬಾ.
ಹೆಂಗ್ ನೋಡ್ತಾನೆ ಕಾಣ. ಕೆಂದ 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 ಬೈಲ್ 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 ಹೊಡು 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 ಅಲ್ಲಡ ಅಲ್ಲಿ. ಏಯ್ ಹಾಂ ಫ್ರೆಂಡ್ಸ್, ಹಾಗೇನೆ ನೋಡಿ ತೆಂಗಿ ಸೊಸಿದು ಸುಳಿ ಬಿದ್ದಿದೆ, ಹುಳ ತಿಂದಿದೆಯೋ ಏನೋ ಅಂತ ಗೊತ್ತಿಲ್ಲ, ಹುಳನೇ ತಿಂದಿರಬೇಕು, ಗೊತ್ತಾಯ್ತಾ ಇಲ್ಲ. ನಮ್ಮ ಮನೆಯವರಿಗೆ ಕರೆದ್ಬಿಟ್ಟು ತೋರಿಸ್ತೀನಿ. ಹಾಗೇನೆ ಈ ಸವೆಗೆ ಹೋಗಿದ್ವಲ್ಲ, ಅಲ್ಲಿ ಸೀಟು ಕಬ್ಬಣ ಎಲ್ಲ ಹಾಕೊಂಬಂದು ಇವಾಗ ಊಟನ ಏನೂ ಮಾಡಲಿಲ್ಲ. ಬಂದು ಕಾಫಿ ಕಾಸು ಕೊಟ್ಟೆ, ಕಾಫಿ ಕುಡಿದು ಸ್ವಲ್ಪ ಅಲ್ಲೇ ಎರಡು ಬಿಸ್ಕೆಟ್ ತೊಗೊಂಬಂದಿದ್ದೆ, ಬಿಸ್ಕೆಟ್ ತಿಂದು ಈಗೇನು ಅಡುಗೆ ಮಾಡಿಲ್ಲ, ಸಂಜೆಗೆ ಅಡುಗೆ ಮಾಡಬೇಕು. ಯಜಮಾನ್ರಲ್ಲಿ ಹಣ್ಣಿನ ಗಿಡ ನೆಡ್ತಾ ಇದ್ದಾರೆ, ನಾನು ಇಲ್ಲಿ ಆಡು ಮೇಯ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆಡು ಮೇಯಿಸ್ತಾ ಇದ್ದೆ. ಏಯ್ ಬರ್ರಿ, ಅಲ್ಲಿ ಮನೆ ಹತ್ರಕ್ಕೆ ಹೋಗೋರೆ, ಕಾಣಿಸ್ತಿಲ್ವೇನಪ್ಪ ಅವ್ರಿಗೆ ಇಲ್ಲಿರೋದು, ನೋಡ್ಲಿಲ್ವೇನೋ ಇಲ್ಲಿ? ಏಯ್ ಬಾ, ಕುವ ಕುವ.